So friends, ಇದು ನಮ್ಮ ಇಂಡಿಯನ್ ಪೆವಿಲಿಯನ್. ಸೊ ಫ್ರೆಂಡ್ಸ್, ನಾವಿವಾಗ Global village ರೀಚ್ ಆಗಿದ್ದೀವಿ. ಇದು four o'clock evening open ಆಗುತ್ತೆ. ನಾನು ಸ್ವಲ್ಪ ಬೇಗ ಬಂದಿದ್ದೀನಿ, ತ್ರೀ ತರ್ಟಿ ಫೈವ್ ಆಗಿದೆ. ಸೊ ಹಿಂದೆ ನೋಡ್ತಾ ಇದ್ದೀರಾ ನೀವು global village of Dubai. So ಇದರಲ್ಲಿ ಏನಿರುತ್ತಪ್ಪ ಬೇಸಿಕಲಿ Global village ಒಳಗಡೆ ಅಂತಂದರೆ, ಪ್ರತಿಯೊಂದು ಕಂಟ್ರಿದು ಒಂದು ಸೆಟಪ್ ಇರುತ್ತೆ. ಸೊ ಆ ಕಂಟ್ರೀಲಿ ಏನು ಫೇಮಸ್ ಇರುತ್ತೆ, ಲೈಕ್ ಫುಡ್ ಆಗಿರ್ಬೋದು ಅಥವಾ ಏನಾದರೂ ಯೂನಿಕ್ ಥಿಂಗ್ ಆಗಿರ್ಬೋದು. ಸೊ ಒಂದೊಂದು ಕಂಟ್ರಿದು ಒಂದೊಂದು ಸೆಕ್ಷನ್ ಥರ ಮಾಡಿದ್ದಾರೆ. ಸೊ ಫಾರ್ ಎಕ್ಸಾಂಪಲ್ ನಮ್ಮ ಇಂಡಿಯಾದಾದರೆ ಕಾಶ್ಮೀರ್ ಅಥವಾ ತಾಜ್ ಮಹಲ್ ಅಥವಾ ನಮ್ಮ ಮಸಾಲ ಐಟಮ್ಸು, ಆ ಥರ ಈ ಥರ ಏನೇನೋ ಇಟ್ಟಿರ್ತಾರೆ. ಸೊ ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ ಒಳಗಡೆ. ಸೊ ಬನ್ನಿ, ಸೊ ಇಬ್ಬರು ಎಲ್ಲರೂ ಸೇರಿ ಎಕ್ಸ್ಪ್ಲೋರ್ ಮಾಡೋಣ Global village ಏನಿದೆ ಅಂತೇಳಿ. So let's go in. Ticket ತೊಗೊಳ್ಳೋಣ. ಅಲ್ಲಿ ಟಿಕೆಟ್ ಬಂದ್ಬಿಟ್ಟು ಇಲ್ಲಿದು ಟ್ವೆಂಟಿ ಫೈವ್ ದಿರಮ್ಸ್ ಅಂತ ಇದೆ. ಟ್ವೆಂಟಿ ಫೈವ್ ದಿರಮ್ ಅಂದರೆ ಇಂಡಿಯಾದಲ್ಲಿ ಒಂದು five hundred, five fifty, six hundred ಅವ್ರಿಗೆ ಆಗ್ಬೋದು. ಸೊ ಬನ್ನಿ ಹೋಗೋಣ ಒಳಗಡೆ. ಸೊ ಟಿಕೆಟ್ ಕೌಂಟ್ರಿಂದ ಒಳಗಡೆ ಬಂದ್ವಿ. Global village ನೋಡ್ರಿ, ಎಂಟ್ರೆನ್ಸ್ ಒಳಗಡೆ ಈ ಥರ ಕಾಣುತ್ತೆ. ಏನೇನಿದೆ ಅಂತ ನಿಧಾನವಾಗಿ ಎಲ್ಲವನ್ನು ಎಕ್ಸ್ಪ್ಲೋರ್ ಮಾಡೋಣ. ನೋ ಹರಿ, ಓನ್ಲಿ ಶಿವ. ನೀವು ನೋಡ್ಬೋದು ಇಲ್ಲಿ ಇಲ್ಲಿ ಎಲ್ಲ ದೇಶದ್ದು ಸ್ವೀಟ್ಸ್ ಆಯಿತು ಅಥವಾ ಏನೇ ತಿನ್ಬೇಕಂತಂದ್ರೆ ಇಲ್ಲಿ ನಿಮ್ಗೆ ಸಿಗತ್ತೆ. ಸೊ ಇವೆಲ್ಲ ಅರೇಬಿಕ್ ಸ್ವೀಟ್ಸ್. ಆ್ಯಂಡ್ ಒಳಗೆ ಹೆಂಗೈತೆ ನೋಡ್ರಿಪ್ಪ ಅದು. ಇದು ಈ ಯಾಕಡೆಯಿಂದ ಹೆಂಗೆ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ ನನಗೆ. ಹಿಂಗೆ ಹೋಗ್ಲು, ಹಿಂಗೆ ಹೋಗ್ಲು, ಹಿಂಗೆ ಹೋಗ್ಲು ಗೊತ್ತಾಗತ್ತಿಲ್ಲ ನನಗೆ.
ಸಿಂಪಲ್ ಆಗಿ ಹೇಳ್ಬೇಕಪ್ಪ ಅಂದ್ರೆ ಇದೊಂಥರ ಜಾತ್ರೆ ಇದ್ದಂಗೆ ಇದು. ಸೊ ಅಂದರೆ ಎಲ್ಲ ಏನೇನೋ ಇರ್ತಾವೆ, ಶಾಪಿಂಗ್ ಗಿಪಿಂಗ್ ಗಿಪಿಂಗ್ ಎಲ್ಲ. ಒಟ್ಟು ನೀವು ಹೋಗಿ ತೊಗೋಬೇಕು. ಇನ್ನೂ ಒಳಗೆ ಏನೇನೈತೆ ಗೊತ್ತಿಲ್ಲ, ಬಟ್ ಇಲ್ಲಿ ಮಟ್ಟ ನೋಡಿದ್ದು ಅಬ್ಸರ್ವೇಷನ್ ಮ್ಯಾಗ ಹೇಳ್ಬೋದು ಇದೊಂಥರ ಜಾತ್ರೆ ಇದ್ದಂಗೆ ಇದು. ಸೊ ನಾನು ನಿಮ್ಗೆ ಹೇಳಿದ್ನಲ್ಲ, ಒಂದೊಂದು ದೇಶದ್ದು ಒಳ ಒಳಗೆ ಹಿಂಗೆ ಒಂಥರ ಒಳಗೆ ಇರ್ತತೆ, ಅಲ್ಲಿ ಒಳಗೆ ಹೋಗ್ಬೇಕು, ಆ ದೇಶದ ಏನೈತಿ ನೋಡ್ಕೊಂಡ್ ಬರ್ಬೇಕು. ಇಲ್ಲಿ ನಿಮಗೆ ಕುವೈತದ ಐತಿ, ಅಲ್ಲಿ ನಿಮಗೆ ಯೆಮೆನ್ ಅಂತ ಯಾವುದೋ ದೇಶ ಐತಿ. ಹಂಗೆ ಹೋದಂಗೆ ಹೋದಂಗೆ ನಿಮ್ಗೆ ಈಜಿಪ್ಟ್ ಕಾಣತ್ ನನಗೆ. ಸೊ ಹಿಂಗಾಗಿ ನಿಮ್ಗೆ ಎಲ್ಲ ಸಿಗ್ತಾವೆ. ಸೊ ಒಂದೊಂದು ದೇಶ ನಾವು ನೋಡ್ಕೊತ ಹೋಗೋಣ ಬರ್ರಿ. ಕುವೈತಿಂದ ಚಾಲೂ ಮಾಡೋಣ. ಇಲ್ಲಿ ನೋಡ್ಬೋದು ನೀವು, ಏನೋ ಒಂದು ವೆರೈಟಿ ವೆರೈಟಿ ಏನೋ ಕೊಡತ್ತಾರ. ಇಲ್ಲಿ ತಿನ್ನೋರು ಟೇಸ್ಟ್ ಮಾಡೋರು ಮಾತ್ರ ಇಲ್ಲಿ ಆರಾಮಾಗಿ ಬರ್ಬೋದು. ಸೊ ನಾನಿವಾಗ ಕುವೈತದ್ದು ಒಳಗೆ ಬಂದೆ. ಕುವೈತದ್ದು ನೀವು ನೋಡ್ಬೋದು, ಇಲ್ಲಿ ಆ ದೇಶದ ಏನೋ ಡ್ರೆಸ್ಸಸ್ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಆಮೇಲೆ ಅಲ್ಲಿ ಆ ಕಡೆ ಪರ್ಫ್ಯೂಮ್ಸ್ ಇದೆ. ಸೊ ಇಲ್ಲಿ ನಿಮಗೆ ಜ್ಯುವೆಲ್ಸ್ ಏನೇನೋ ಇದೆ ನೋಡ್ಬೋದು ನೀವು. ಆ ದೇಶದ ಫ್ರೆಗ್ರೆನ್ಸ್, ಪರ್ಫ್ಯೂಮ್ಸ್, ಆಮೇಲೆ ಡ್ರೆಸ್ ನೀವು ನೋಡ್ಬೋದು, ಚೆನ್ನಾಗಿದಾವೆ ಹೆಣ್ಮಕ್ಳಿಗೆ. ಹಂಗೆ ಒಂದೊಂದು ದೇಶದ ಒಂದೊಂದು ದೇಶದ ಹಿಂಗೆ ನೋಡ್ಕೊತ ಹೋಗ್ಬೋದು. ಹಾಂ, ಚೆನ್ನಾಗೈತಿ. It's nice place. So again this is Kuwait. All the dress you can see. ಇಲ್ಲಿ ನೀವು ನೋಡ್ತಾ ಇರ್ಬೋದು ಟರ್ಕಿಶ್ ಐಸ್ ಕ್ರೀಮ್, ಅದೇ ಹಿಂಗೆ ಇದನ್ನ ಮಾಡಿ ಮಾಡಿ ಕೊಡ್ತಾರಲ್ಲ
वो पिच मेरे लिए बहुत मतलब ये था कि उस पिच पे हमने वो जो भी हमने किया उस पिच पे किया, तो इसलिए वो।
ಆ ಜಾಗ ಇದು. ಹೆಂಗೆ ಕರೀತಾರ ನೋಡ್ರಿ ಬೇರೆ ಬೇರೆ ಅಂತೇಳಿ. ಸೊ I think ಇದು ನಮ್ದು ಇಂಡಿಯನ್ ಪೆವಿಲಿಯನ್ ಅಂತ ಹೇಳ್ಬೋದು. ಸೊ ಒಳಗಡೆ ಹೋದ್ರೆ ನಮಗೆಲ್ಲ ಇಂಡಿಯನ್ ಸ್ಟ್ರೀಟ್ ಫುಡ್ಸ್ ಎಲ್ಲ ಅಲ್ಲಿ ಸಿಗತ್ತೆ. ಬೇರೆ ಹೆಂಗೆ ನೋಡ್ಕೋತ ನೋಡ್ಕೋತ ಮುಂದೆ ಹೋಗೋಣ. ಭಾಳ ದೊಡ್ಡದೈತಪ್ಪ ಇದು, ಹೆಂಗಿಂದ ನೋಡ್ಬೇಕು ಹೆಂಗೆ ನೋಡ್ಬೇಕಂತ ಗೊತ್ತಾಗತ್ತಿಲ್ಲ, ಸಿಕ್ಕಾಪಟ್ಟೆ ದೊಡ್ಡದೈತಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಮಿನಿ ವರ್ಲ್ಡ್ ಅಂತ ಐತಿ. ಸೊ ನಾ ಏನಪ್ಪ ಇದು ಮಿನಿ ವರ್ಲ್ಡ್ ಅಂತ ಹಾಕ್ಯಾರ ಅಂತೇಳಿ ನೋಡಾಕತ್ತಿದ್ದೆ ನಾನು. ಸೊ ಇಲ್ಲಿ ಏನೇನು ನಿಮಗೆ ಕೆಲವೊಂದು ಏನಂತ ಹೇಳಪ್ಪ ಅದಕ್ಕೆ ಮಾರಾಯ, ನಾನು ನಿಮಗೆ ಒಂದೊಂದು ಕೆಲವೊಂದು ತೋರಿಸ್ತೀನಿ ನಿಮ್ಗೆ, ಅದರಿಂದ ಗೊತ್ತಾಗುತ್ತೆ ಇದಕ್ಕೆ ಮಿನಿ ವರ್ಲ್ಡ್ ಯಾಕಂತಾರ ಅಂತಂತೇಳಿ. ಸೊ ಫಸ್ಟ್ ಈ ಕಡೆಯಿಂದ ಸ್ಟಾರ್ಟ್ ಮಾಡೋಣ. ವೈಟ್ ಹೌಸ್ ಅಂತಾರೆ ಗೊತ್ತು, ವೈಟ್ ಹೌಸ್ ಯು ಎಸ್ ಅಲ್ಲಿ ಐತು, ಎಲ್ಲ ಐತಲ್ಲ, ಒಟ್ಟು ಹೊರದೇಶದಾಗ ಐತಲ್ಲ. ಅದ್ರದ್ದು ನೋಡ್ರಿ ಎಷ್ಟು ಚಂದ ಮಾಡಿಟ್ಟಾರ ಇಲ್ಲಿ. ಹಾ, it's super actually.
White House, Parliament House ಏನಂತಾರೆ, whatever you can call, you can see. Okay, ಇದು ಮಿನಿ. ಸೊ ಇಲ್ಲಿ ಆ ಜಾಗ ಏನಂತಂತೇಳಿ ಆ್ಯಕ್ಚುಲಿ ಇಲ್ಲಿ ಡೆಫಿನೇಷನ್ ಕೊಟ್ಟಾರ. ಆಮೇಲೆ ಆ ಜಾಗನ ತೋರಿಸ್ತೀನಿ ನಿಮಗೆ. ಸೊ ಇದೇನೋ ಮೆಕ್ಸಿಕೋದ್ ಏನೋ ಒಂದು ಇದು, I don't know ಏನಂತಾರೆ ಅದಕ್ಕೆ ಅಂತೇಳಿ. ಇದೇನೋ ಡ್ರ್ಯಾಕುಲಾಸ್ ಕ್ಯಾಸಲ್ ಅಂತೆ, ರೊಮೇನಿಯಾ. ಹೆಂಗೈತೆ ನೋಡ್ರಿ ಬಿಲ್ಡಿಂಗ್, ಎಷ್ಟು ಖತರ್ನಾಕ್ ಐತಿ.
No, Dracula's
so ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು, ಇದು ಚೈನಾದ ಏನಂತಾರೆ ಪೆವಿಲಿಯನ್ ಇದು. ಸೊ ಬರ್ರಿ, ಚೈನಾಗ ಹೋಗಕ್ಕಾಗತ್ತಿಲ್ಲ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ಚೈನಾದಾಗ ಏನೇನು ಸಿಗುತ್ತಾ, ಏನೇನು ಫೇಮಸ್ ಐತೆ ಅಂತೇಳಿ ಒಳಗೆ ಹೋಗಿ ನೋಡೋಣ ಬರ್ರಿ. ಎಲ್ಲ ದೇಶ ಭಾಳ ಅದಾವ ಇಲ್ಲಿ, ಬಟ್ ಎಲ್ಲಾನು ಕವರ್ ಮಾಡ್ತಾ ಕುಂತಿಪ್ಪ ಅಂದ್ರೆ ಗ್ಲೋಬಲ್ ಇದು ಎಪಿಸೋಡ್ ಒಂದು ತಾಸು ಮೇಲೆ ಆಕತಿ. ಬಟ್ ಹಂಗೆ ನೋಡೋಣ, ಯಾವ್ಯಾವ ಚಲೋ ಅನ್ಸುತ್ತೆ ಅದನ್ನ ನೋಡೋಣ ಬರ್ರಿ, ಒಳಗೆ ಹೋಗೋಣ. ಸೊ ಚೈನಾದ ಪೆವಿಲಿಯನ್ ಒಳಗಡೆ ನೀವು ನೋಡ್ಬೋದು ಅವ್ರ ಕ್ಲೋತ್ಸ್, ಇಲ್ಲೆಲ್ಲ ಯಾವುದೆಲ್ಲ ಐಟಮ್ಸ್ ಅದಾವು. ನಾನು ಜಾಸ್ತಿ ಮಾತಾಡಕ್ಕೆ ಹೋಗಂಗಿಲ್ಲ, ನೀವು ವಿಡಿಯೋ ನೋಡ್ರಿ. ಸಿ ಓ ಇವು ಚೈನಾ ಚಪ್ಪಲ್ ನೀವು. ಚೈನಾದ ಐಟಮ್ ನಿಮಗೆ ತೋರಿಸ್ಬೇಕನ್ನೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಮ್ಮ ಇಂಡಿಯಾದಾಗ ಆಲ್ಮೋಸ್ಟ್ ಎಲ್ಲ ಚೈನೀಸ್ ಐಟಮ್ಸ್ ಭಾಳ ಇರ್ತಾವೆ. ಹಂಗೆ ಜಸ್ಟ್ ಒಂದು ರೌಂಡ್ ಹಾಕೋಣ ಅಂತ ಬಂದೆ ಒಳಗೆ. ಇವ್ರು ತಿನ್ನೋ ಐಟಮ್ಸ್ಗಳು ಎಲ್ಲಿ ಕಾಣತ್ತಿಲ್ಲ. ಹಾಂ, ಅಲ್ಲಿ ಮುಂದೆ ಅದಾವು, ಅವ್ನು ತೋರಿಸ್ತೀನಿ ತಡ್ರಿ. ಓಹೋ, ಇವರು ಹಣ್ಣಿಗಿನ್ನ ತಿಂತಾರನ? ಓಕೆ ಓಕೆ, ಇವರು ಹಂಗಾರೆ ಹಣ್ಣು ಗಿಣ್ಣು ಜ್ಯೂಸ್ ಎಲ್ಲ ಕುಡಿತಾರ. ಸೊ ಇಲ್ಲಿ ನೋಡ್ಬೋದು ನೀವು, ಇವೆಲ್ಲ ಚೈನಾದ ಜ್ಯೂಸ್ ಕುಡಿವು. ಸೊ ಇದನ್ನು ನೋಡ್ತಾ ಇರ್ಬೋದು ನೀವು, ಜಪಾನ್, ಜಪಾನದ ಕೌಂಟರ್ ಇದು. ಅಲ್ಲಿ ನೀವು ನೋಡ್ಬೋದು ಆ ಕಡೆದು ಅಫ್ಘಾನಿಸ್ತಾನದು ಸ್ವಲ್ಪ ಅಂತಾರೆ. ಹಾಂ, ಸೊ ಅಫ್ಘಾನಿಸ್ತಾನ ಆ್ಯಂಡ್ ಜಪಾನ್ ಒಳಗಡೆ ನಾವು ಹೋಗಿಲ್ಲ, because ಭಾಳ ಕಂಟ್ರಿ ಅದಾವು ನೋಡ್ಬೇಕಂತಂತೇಳಿ. So here you can see all the snacks. ಇದು ನಮ್ಮದು ಬೆಂಗಳೂರಲ್ಲಿ ಐತಲ್ಲ ಜಾಗ, ಯಾವ್ದದು, ಯಾವ ಚೀಟ್ಸ್, ಯಾವ್ದೋ ಚಾಟ್ ಸ್ಟ್ರೀಟ್ ಅಂತಾರಲ್ಲಪ್ಪ. ಇದೆಲ್ಲ ಆಟ ಆಡುವಂಥ ಸೆಕ್ಷನ್. ಸೊ ಹುಡುಗರಿಗೆ ಆಟ ಆಡೋದು ಎಲ್ಲ ಇಲ್ಲಿ ಇರ್ತದೆ. ಸೊ
The attraction is now.
ಇದು ಒಂಥರ ವಂಡರ್ಲಾ ಇದ್ದಂಗೆ ಇದು.
ಆ್ಯಕ್ಚುಲಿ ನನಗೆ ಈಗ ಒಂದು ಕರೆಕ್ಟಾಗಿ ಐಡಿಯಾ ಬಂತು. ಸೊ ಅಲ್ಲಿ ಹೋದ್ರೆ ಅದು ಜಪಾನದ್ದು, ಅಲ್ಲಿ ಅಮೇರಿಕಾ ಹಿಂದ್ಗಡೆ, ಆಮೇಲೆ ಇದು ಬಂದ್ಬಿಟ್ಟು ಥೈಲ್ಯಾಂಡ್. ಸೊ ಹೇಳ್ರಿ ಯಾವ ದೇಶಕ್ಕೆ ಹೋಗೋಣ? ಮೂರು ಮೂರು ದೇಶ ಅದಾವ ಇಲ್ಲಿ. ಸೊ ಯಾವ ದೇಶಕ್ಕೆ ಹೋಗ್ಬೇಕು, ಏನು ಮಾಡ್ಬೇಕಂತ ನನಗೆ ಗೊತ್ತಾಗತ್ತಿಲ್ಲ. ಸೊ ಜಪಾನ್ ಬೇಡ, ಅಮೇರಿಕಾ ಹೋಗೋಣ ಪಕ್ಕ. ಥೈಲ್ಯಾಂಡ್ ಒಂದ್ಸತಿ ನೋಡ್ಬರೋಣ ಹೆಂಗೈತೆ ಅಂತೇಳಿ ಒಳಗೆ.
समझ रहे हो? समझ रहे हो आप? समझ रहे हो ना?
ಸೊ ಥೈಲ್ಯಾಂಡ್ ಪೆವಿಲಿಯನ್ ಒಳಗಡೆ ಬಂದರೆ ಈ ಥರ ಆಯ್ತು ನೋಡ್ರಿ ಥೈಲ್ಯಾಂಡ್. ಸೊ ಅವ್ರದ್ದು ಫುಡ್ಸು ಫುಡ್ಡು ಆಮೇಲೆ ಶಾಪಿಂಗ್ ಐಟಮ್ಸು ಅದು ಇದು ಎಲ್ಲ ಐತಿ ಇಲ್ಲಿ. ಥೈಲ್ಯಾಂಡ್ಗೆ ಹೋಗ್ಬೇಕಂತೇನಿಲ್ಲ ಅವ್ರು, ಅವ್ರು ಇಲ್ಲೇ ಬಂದರೆ ಎಲ್ಲ ಸಿಕ್ಬಿಡತ್ತೆ, ನಮಗೂ ಕೂಡ ಸಿಗತ್ತೆ, ನಾವು ತೊಗೋಬೋದು. ಇದೇನೋ ರೋಡ್ ಆಫ್ ಏಷ್ಯಾ ಅಂತೇಳಿ ನೀವು ನೋಡ್ಬೋದು, ಮೇಲೆ ಡ್ಯಾನ್ಸ್ ಮಾಡತ್ತಾರ.